Hi, hello, welcome back to Cooks Kitchen Recipes. ಇವತ್ತು ನಾನು ವೆರೈಟಿ ಆದಂತಹ ಪ್ರಾನ್ಸ್ ಎಟ್ಟಿ ಇದೆಯಲ್ಲ, ಸಿಗಡಿ ಮೀನು, ಇದರ ರೆಸಿಪಿನ ಮಾಡ್ತಾ ಇದ್ದೀನಿ. ಸೊ ಬನ್ನಿ, ತಡ ಮಾಡೋದು ಬೇಡ, ಈ ರೆಸಿಪಿನ ಹೇಗೆ ಮಾಡೋದಂತ ಹೇಳಿ ನೋಡ್ಕೊಂಬರೋಣ. ಇವಾಗ ನೋಡಿದ್ರಲ್ಲ, ನಾನಿಲ್ಲಿ ಪ್ರಾನ್ಸ್ ಇದೆಯಲ್ಲ ಚೆನ್ನಾಗಿ ವಾಶ್ ಮಾಡಿ ಕ್ಲೀನ್ ಮಾಡಿ ತಂದಿದ್ದೇನೆ. ಇವಾಗ ಇದಕ್ಕೆ ಮಸಾಲವನ್ನು ರೆಡಿ ಮಾಡ್ಕೊಳ್ಳೋಣ. ಎಲ್ಲ ರೆಡಿ ಮಾಡಲಿಕ್ಕೆ ಒಂದು ಪಾತ್ರೆಯಲ್ಲಿ ಇವಾಗ ತೆಂಗಿನ ಎಣ್ಣೆಯನ್ನು ಹಾಕ್ತಾ ಇದ್ದೀನಿ. ಎಣ್ಣೆ ಬಿಸಿ ಆದ ನಂತರ ಇದಕ್ಕೆ ನಾನು ಕರಿಬೇವಿನ ಸೊಪ್ಪನ್ನು ಹಾಕ್ತಾ ಇದ್ದೀನಿ. ನಂತರ ಇದಕ್ಕೆ ನಾನು ಎರಡು ಕಾಯಿ ಮೆಣಸಿದೆಯಲ್ಲ ಅದನ್ನು ಈ ರೀತಿ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಇದು ಹಾಕಿದ ನಂತರ ಇವಾಗ ಎರಡು ಈರುಳ್ಳಿಯನ್ನು ಈ ರೀತಿ ಸ್ಲೈಸ್ ರೀತಿ ಕಟ್ ಮಾಡಿ ಇದಕ್ಕೆ ಹಾಕ್ತಾ ಇದ್ದೀನಿ. ಈರುಳ್ಳಿ ನಮಗೆ ಇದರಲ್ಲಿ ಚೆನ್ನಾಗಿ ಕುಕ್ಕಾಗಿ ಬರಬೇಕು. ಈರುಳ್ಳಿ ಚೆನ್ನಾಗಿ ಮೆಲ್ಟಾಗಿ ಸಿಕ್ಕಿದ್ರೆ ಈ ರೆಸಿಪಿ ನಮಗೆ ಪರ್ಫೆಕ್ಟಾಗಿ ಬರುವಂಥದ್ದು. ಸೊ ಆದ ಕಾರಣ ಈರುಳ್ಳಿ ಚೆನ್ನಾಗಿ ನಮಗೆ ಕುಕ್ ಆಗಬೇಕು. ಈರುಳ್ಳಿ ಬೇಗನೆ ಕುಕ್ ಆಗಲಿಕ್ಕೋಸ್ಕರ ಇದಕ್ಕೆ ಇವಾಗ ಉಪ್ಪನ್ನು ಆ್ಯಡ್ ಮಾಡಿದರೆ ನಮಗೆ ಈರುಳ್ಳಿ ಬೇಗನೆ ಮೆಲ್ಟಾಗಿ ಸಿಗ್ತದೆ. ಸೊ ಇವಾಗ ಇದನ್ನು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ ಆದ ನಂತರ ಇದಕ್ಕೆ ನಾನು ಒಂದು ಚಮಚ ಆಗುವಷ್ಟು ಇವಾಗ ಉಪ್ಪನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಉಪ್ಪು ಹಾಕಿದ ನಂತರ ಮತ್ತೆ ಚೆನ್ನಾಗಿ ಇದನ್ನು ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಇವಾಗ ಉಪ್ಪು ಹಾಕಿದ ನಂತರ ಬೇಕಂದರೆ ಬೇಗನೆ ಕುಕ್ ಆಗಲಿಕ್ಕೆ ಲಿಡ್ನ ಕ್ಲೋಸ್ ಮಾಡಿ ಒಂದು 5 ನಿಮಿಷ ಇದನ್ನು ಕುಕ್ ಮಾಡ್ಕೋಬೋದು. ಸೊ ಈರುಳ್ಳಿ ಕುಕ್ ಆದ ನಂತರ ಇವಾಗ ಇದಕ್ಕೆ ನಾನು ಒಂದು ಚಮಚ ಆಗುವಷ್ಟು ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್, ಆನಂತರ ಸ್ವಲ್ಪ ಅರಿಶಿನ ಹುಡಿ, ಆನಂತರ ಒಂದು ಚಮಚ ಆಗುವಷ್ಟು ಗರಂ ಮಸಾಲ ಹುಡಿ. ಇಲ್ಲಿ ನಾನು ಮನೆಯಲ್ಲೇ ತಯಾರಿಸಿದ ಗರಂ ಮಸಾಲ ಹುಡಿನ ಹಾಕ್ತಾ ಇದ್ದೀನಿ. ಅದರಿಂದ ಒಂದು ಒಳ್ಳೆ ಫ್ಲೇವರ್ ಇರ್ತದೆ ನಮಗೆ ಈ ರೆಸಿಪಿಯಲ್ಲಿ. ಯಾವುದೇ ರೆಸಿಪಿ ಮಾಡುವಾಗ ನಾನು ಮನೆಯಲ್ಲಿ ಮಾಡಿದ ಗರಂ ಮಸಾಲ ಪೌಡರ್ನೇ ಯೂಸ್ ಮಾಡ್ತೀನಿ. ನಂತರ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಹುಡಿ, ಆನಂತರ ಇದಕ್ಕೆ ನಾನು 1.5 ಚಮಚ ಆಗುವಷ್ಟು ಮೆಣಸಿನ ಹುಡಿನ ಹಾಕ್ತಾ ಇದ್ದೀನಿ. ಸೊ ಇಷ್ಟನ್ನು ಹಾಕಿ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ಇದರ ಹಸಿ ಸ್ಮೆಲ್ ಇದೆಯಲ್ಲ, ಈ ಪೌಡರ್ಸ್, ಮಸಾಲ ಪೌಡರ್ಸ್ ಇದು, ಇದರ ಹಸಿ ವಾಸನೆ ಹೋಗುವವರೆಗೆ ಚೆನ್ನಾಗಿ ನಾವು ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಗ್ಯಾಸನ್ನು ಹೈ ಫ್ಲೇಮಲ್ಲಿ ಇಟ್ಟು ಮಿಕ್ಸ್ ಮಾಡ್ಕೋಬೇಡಿ, ಯಾಕಂದರೆ ಮಸಾಲ ಪೌಡರ್ಸ್ ಎಲ್ಲ ಇದೆಯಲ್ಲ ಅದರ ಕಲರ್ ಕಂಪ್ಲೀಟ್ ಚೇಂಜ್ ಆಗಿ ನಮಗೆ ಪರ್ಫೆಕ್ಟಾಗಿ ಬರೋದಿಲ್ಲ. ನಂತರ ಇದಕ್ಕೆ ನಾನು 2 ಟೊಮೆಟೊವನ್ನು ಮಿಕ್ಸಿ ಜಾರಲ್ಲಿ ಹಾಕಿ ಗ್ರೈಂಡ್ ಮಾಡಿ ಟೊಮೆಟೊ ಪ್ಯೂರಿಯನ್ನು ಸೇರಿಸ್ತಾ ಇದ್ದೀನಿ. ಯಾವುದೇ ನೀರನ್ನು ಇದಕ್ಕೆ ಹಾಕ್ಕೋಬಾರ್ದು. ಸೊ ಟೊಮೆಟೊ ಹಾಕಿದ ನಂತರ ಈ ಟೊಮೆಟೊ ಹಸಿ ಸ್ಮೆಲ್ ಹೋಗುವವರೆಗೆ ಚೆನ್ನಾಗಿ ಈ ರೀತಿ ಸ್ಪೂನ್ ಹಾಕಿ ಮಿಕ್ಸ್ ಮಾಡ್ತಲೇ ಇರಿ. ಗ್ಯಾಸನ್ನು ಹೈ ಫ್ಲೇಮಲ್ಲಿ ಇಟ್ಕೋಬೇಡಿ, ಲೋ ಫ್ಲೇಮಲ್ಲೇ ಇಟ್ಟು ಈ ರೀತಿ ಮಿಕ್ಸ್ ಮಾಡ್ತಾ ಇರಬೇಕು. ಚೆನ್ನಾಗಿ ನಮಗೆ ಅದರ ಆಯಿಲ್ ಇದೆಯಲ್ಲ ಮೇಲೆ ಬರಬೇಕು. ಈ ಎಣ್ಣೆ ಅಂಶ ನಮಗೆ ಮೇಲೆ ಬಂದಾಗ ನಮಗೆ ಟೊಮೆಟೊ ಎಲ್ಲ ಚೆನ್ನಾಗಿ ಕುಕ್ಕಾಗಿ ಸಿಕ್ಕಿದೆ ಅಂತ ಹೇಳಿ ಅರ್ಥ. ಇವಾಗ ಒಮ್ಮೆ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ನೋಡಿದ್ರೆಲ್ಲ ಕುದೀಲಿಕ್ಕೆ ಸ್ಟಾರ್ಟ್ ಆಗ್ತಾ ಇದೆಯಲ್ಲ. ಇವಾಗ ಇದಕ್ಕೆ ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡ್ಕೋಬೇಕು. ನಾವು ಆಲ್ರೆಡಿ ಈರುಳ್ಳಿಗೆ ಉಪ್ಪು ಆ್ಯಡ್ ಮಾಡಿರೋದ್ರಿಂದ ಉಪ್ಪನ್ನು ನೋಡ್ಕೊಂಡು ಇದಕ್ಕೆ ಸೇರಿಸ್ಕೊಳ್ಳಿ. ಉಪ್ಪು ಹಾಕಿದ ನಂತರ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ನಾನು ನನ್ನ ಚಾನಲಲ್ಲಿ ಹಲವಾರು ರೀತಿಯ ಪ್ರಾನ್ಸ್ ಬಿರಿಯಾನಿ ಆಗಿರ್ಬೋದು, ಪ್ರಾನ್ಸ್ ಸುಕ್ಕ ಆಗಿರ್ಬೋದು, ಚಿಲ್ಲಿ ಆಗಿರ್ಬೋದು, ಆನಂತರ ಒಳ್ಳೆಯ ಒಂದು ಬ್ರೇಕ್ಫಾಸ್ಟ್ ಆಗಿರ್ಬೋದು ಪ್ರಾನ್ಸಿಂದ ಮಾಡಿರುವಂಥದ್ದು, ಇದನ್ನೆಲ್ಲ ಶೇರ್ ಮಾಡಿದ್ದೀನಿ. ಅದರ ಲಿಂಕ್ ಎಲ್ಲ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಿಮಗೆ ಕೊಡ್ತೀನಿ, ಹೋಗಿ ನೀವು ಚೆಕ್ಔಟ್ ಮಾಡ್ಕೋಬೋದು. ಸೊ ಇವಾಗ ನೋಡಿದ್ರೆಲ್ಲ ಮಸಾಲೆ ಚೆನ್ನಾಗಿ ಕುಕ್ಕಾಗಿ ಬಂದಿದೆ. ಇವಾಗ ಇದಕ್ಕೆ ನಾನು ಕ್ಲೀನ್ ಮಾಡಿಟ್ಕೊಂಡಂಥ ಪ್ರಾನ್ಸನ್ನು ಡೈರೆಕ್ಟಾಗಿ ಹಾಕ್ತಾ ಇದ್ದೀನಿ. ಹಾಕಿದ ನಂತರ ಚೆನ್ನಾಗಿ ಒಮ್ಮೆ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಅಂದರೆ ಈ ಪ್ರಾನ್ಸ್ ಇದೆಯಲ್ಲ ಇದರ ಚೆನ್ನಾಗಿ ಇದಕ್ಕೆ ಮಸಾಲಕ್ಕೆ ಹರಡುವಾಗೆ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಯಾವುದೇ ಕಾರಣಕ್ಕೂ ನೀರನ್ನು ಸೇರಿಸ್ಕೋಬಾರ್ದು, ಯಾಕಂದರೆ ಪ್ರಾನ್ಸ್ ನಮಗೆ ಕುಕ್ ಆಗ್ತಾ ಬರುವ ಹಾಗೆ ನೀರು ಬಿಡ್ತಾ ಬರ್ತದೆ. ಸೊ ಆದ ಕಾರಣ ನೀರನ್ನು ಯಾವುದೇ ಕಾರಣಕ್ಕೂ ಸೇರಿಸ್ಕೋಬೇಡಿ. ಗ್ರೇವಿ ತಿಕ್ಕಿದೆ ಅಂತ ಸಹ ನೀರನ್ನು ಸೇರಿಸಲಿಕ್ಕೆ ಹೋಗಬೇಡಿ. ಪ್ರಾನ್ಸ್ ಕುಕ್ ಆದ ಹಾಗೆ ನೀರು ಬಿಡ್ತಾ ಬರ್ತದೆ. ಸೊ ಆದ ಕಾರಣ ಈ ರೀತಿ ಪ್ರಾನ್ಸ್ ಹಾಕಿದ ನಂತರ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಲಿಡ್ನ ಕ್ಲೋಸ್ ಮಾಡಿಕೊಂಡು ಒಂದು 10 ನಿಮಿಷ ಇದನ್ನು ಕುಕ್ ಮಾಡ್ಕೋಬೇಕು. ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ. ಸೊ ಇವಾಗ ನೋಡಿ, 10 ನಿಮಿಷದ ನಂತರ ಲಿಡ್ನ ಓಪನ್ ಮಾಡಿದಾಗ ಈ ರೀತಿ ಚೆನ್ನಾಗಿ ಕುದಿ ಬರಲಿಕ್ಕೆ ಸ್ಟಾರ್ಟ್ ಆಗಿದೆ. ಪ್ರಾನ್ಸ್ ಸಹ ಚೆನ್ನಾಗಿ ನಮಗೆ ಕುಕ್ಕಾಗಿ ಸಿಕ್ಕಿದೆ. ಆವಾಗ ನೋಡಿದ್ರಲ್ಲ ಗ್ರೇವಿ ಹೇಗೆ ಇತ್ತಂತ ಹೇಳಿ. ಪ್ರಾನ್ಸ್ ಕುಕ್ ಆದ ನಂತರ ಈ ಥರ ನೀರು ಬಿಟ್ಟು ಬರ್ತದೆ. ಸೊ ನೋಡಿದ್ರಲ್ಲ ಯಾವ ರೀತಿ ಇದೆ ಅಂತ ಹೇಳಿ. ಪ್ರಾನ್ಸ್ ಸಹ ಚೆನ್ನಾಗಿ ಕುಕ್ಕಾಗಿ ಸಿಕ್ಕಿದೆ. ಯಾವುದೇ ನೀರನ್ನು ನಾನು ಇದಕ್ಕೆ ಆ್ಯಡ್ ಮಾಡಲಿಲ್ಲ. ಪ್ರಾನ್ಸ್ ಇದು ನೀರೇ ಚೆನ್ನಾಗಿ ನಮಗೆ ಬಿಡ್ತಾ ಬಂದಿದೆ. ಸೊ ನಿಮಗೆ ಇನ್ನೂ ಡ್ರೈ ಆಗಿ ಬೇಕಂತ ಹೇಳಿದರೆ ಹೈ ಸ್ಪೀಡಲ್ಲೇ ಇಟ್ಟು ಇದನ್ನು ಲಿಡ್ ಹಾಕ್ಕೋಬೇಡಿ. ಲಿಡ್ ಹಾಕದೆ ಇದನ್ನು ಕುಕ್ ಮಾಡ್ಕೋಬೇಕು. ಆವಾಗ ಗ್ರೇವಿ ಇದೆಯಲ್ಲ ನಮಗೆ ಡ್ರೈ ಆಗ್ತಾ ಬರ್ತದೆ. ಸೊ ಕೊನೆಗೆ ಇದಕ್ಕೆ ನಾನು ಇವಾಗ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡಿದ್ದೀನಿ. ನನಗೆ ಜಾಸ್ತಿ ಡ್ರೈ ಏನು ಬೇಡ, ಈ ಥರ ಮಾಡ್ತಾ ಇದ್ದೀನಿ ನಾನು ಸಾರು ಟೈಪಲ್ಲಿ. ಸೊ ನೋಡಿದ್ರಲ್ಲ, ಕೊತ್ತಂಬರಿ ಸೊಪ್ಪು ಹಾಕಿದ ನಂತರ ಒಮ್ಮೆ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನಮಗೆ ಘಮ ಘಮ ಅಂತ ಪರಿಮಳ ಬರುವಂತಹ ಒಂದು prawns recipe ಅಂತೂ ರೆಡಿಯಾಗಿ ಸಿಕ್ಕಿದೆ. ಇಷ್ಟೊಂದು ಸುಲಭವಾಗಿ ನಮಗೆ ಈ prawns recipe ನ ಮಾಡ್ಕೋಬೋದು. ಸೊ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಪ್ಲೀಸ್ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ನ ಮಾಡಿ, ಹಾಗೂ ನನ್ನ ಚಾನಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರೋದಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಆದ್ದರಿಂದ ನಿಮಗೆ ನಾನು ಹಾಕಿದ ಎಲ್ಲ ವಿಡಿಯೋ ನೋಟಿಫಿಕೇಷನ್ ಬೇಗನೆ ಬಂದು ತಲುಪ್ಬೋದು. ಹಾಗೂ ನನ್ನ ವಿಡಿಯೋ ಇಷ್ಟ ಆದಲ್ಲಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆನೂ ಶೇರ್ ಮಾಡ್ಕೊಳ್ಳಿ.